ಸೊಪ್ಪಿನ ಸಾರು ಮಾಡೋಣ ಅನ್ಕೊಂಡಿದ್ದೆ.
ಬರೀ ಇದು ರಿಂಗ್ ಬಿಲ್ಸ್ ಇದೆಯಾ?
ಹಾಂ, ಇದೆ.
ಹಾಂ, ಅದು ಬಿಲ್ ಬಿಲ್ ರಿಂಗ್ ಬಿಲ್ ಬಿಲ್ ಬಿಡಿಸ್ಕೊಡ್ತೀನಿ. ಓಕೆ, ಆ ಕಡೆ.
Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಎದ್ದಿದ್ದು ಲೇಟೇ ಆಗೋಯ್ತು, ಐದು ಕಾಲಿಗೆನ ಎದ್ದೆ. ನಂಗೆ ಐದು ಕಾಲಿಗೆ ಎದ್ದರೆ ಬೇಗ ಕೆಲಸ ಆಗೋದೇ ಇಲ್ಲ. ಏನಾಯಿತು, ರಾತ್ರಿ ನಂಗೆ ಯಾಕೋ ಗೊತ್ತಿಲ್ಲ, ಹತ್ತುವರೆ ಹನ್ನೊಂದು ಗಂಟೆ ತನಕ ನಿದ್ದೆನೇ ಬರಲಿಲ್ಲ. ಇವ್ರು ಒಳ್ಳೆ ಚೆನ್ನಾಗಿ ಗೊರಕೆ ಹೊಡಿತಾ ಇದ್ರ, ಅವ್ರ ಗೊರಕೆ ಸೌಂಡಿಗೂ ಅರ್ಧ ನಂಗೆ ನಿದ್ದೆನೇ ಬರಲಿಲ್ಲ. ಆಮೇಲೆ ನಾಯಿ ತುಂಬ ಕೂಗ್ತಾ ಇದ್ವು, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ನಿನ್ನೆ ಸಂಜೆ ಏನಾಯಿತು ಅಂದರೆ, ನಾನು ಚಿನ್ನಿ ರೂಮ್ನ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ. ಅಲ್ಲಿ ಅವಾಗ ನನಗೆ ನಮ್ಮದು ಹಾಲಿಂದು ಟ್ಯೂಬ್ಲೈಟು ಹೋಗ್ಬಿಟ್ಟಿದೆ. ಅದು ಮೊನ್ನೆ ಒರೆಸ್ತಾ ಇದ್ದೆ, ಅದು ಹಿಂಗೆ ಜಾರಿ ಕೆಳಗೆ ಬಿತ್ತು, ಅದು ಕನೆಕ್ಷನ್ ಹೋಗ್ಬಿಟ್ಟಿದೆ. ಆಮೇಲೆ ನಂಗೆ ಗೊತ್ತಾಗೇ ಇಲ್ಲ ಅದು. ನಿನ್ನೆನೂ ಇವ್ರು ಎರಡು ಮೂರು ಸಲ ಹಿಂಗೆ ಹಾಕಿದಾಗೆಲ್ಲ ಒಂದು ಚೂಚೂರು ಆನ್ ಆಗೋದು, ಆಮೇಲೆ ಸಂಜೆ ಆನೇ ಆಗಲಿಲ್ಲ. ನಾನು ಬೇರೆ ಎರಡು ಲೈಟ್ ಹಾಕಿದೆ, ಮೇಲೋಗಿ ಹಾಡು ಹಾಕ್ಕೊಂಡು ನನ್ನ ಪಾಡಿಗೆ ನಾನು ಬಟ್ಟೆಗಳನ್ನೆಲ್ಲ ಮಡಿಸ್ತಾ ಕುತ್ಕೊಂಡೆ. ಆಮೇಲೆ ಬೆಡ್ದು ಕ ಎಲ್ಲ ತೆಗೆದು ಎಲ್ಲ ಮಾಡಿ, ಅದೇ ಬೆಳಗ್ಗೆ ಎದ್ದೊಳೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಕೂಡ ಹಾಕಿದೆ ಒಂದು ರೌಂಡು ಬೆಡ್ಶೀಟ್ಗಳದ್ದೆಲ್ಲ. ಏನೋ ಒಂಥರ ಬಿದ್ದಂಥ ಸೌಂಡ್ ಆಯಿತು. ನಂಗೆ ಎಂಥ ಹೆದರಿಕೆ ಅಂದರೆ ಹೆದರಿಕೆ. ಹಾಲಲ್ಲಿ ಲೈಟು ಸ ಎರಡೇ ಲೈಟ್ ಹಾಕಿದ್ದೆ ನಾನು. ನಮ್ಮ ಹಾಲಿಗೆ ಟ್ಯೂಬ್ಲೈಟ್ ಹಾಕ್ತಿದ್ರೆ ಫುಲ್ ಬೆಳಕು ಬರೋದಿಲ್ಲ. ಹೆದ್ರಿ ನಾನು ಏಳು ಕಾಲೇನೋ ಆಗಿತ್ತು. ನಮ್ಮನೆಯವ್ರಿಗೆ ಫೋನ್ ಮಾಡಿದೆ, ರೀ ಬರ್ರಿ ಬೇಗ, ಏನೋ ಬಿದ್ದಂಗೆ ಸೌಂಡ್ ಆಯಿತು, ನಂಗೆ ಹೆದರಿಕೆ ಆಗ್ತಾಯಿದೆ ಅಂತ. ಅವ್ರು ಬರೋ ತನಕನೂ ಮೇಲೆ ಕುತ್ಕೊಂಡಿದ್ದೀನಿ. ನಂಗೆ ಯಾವತ್ತೂ ಹಂಗೆ ಆಗಿರಲಿಲ್ಲ. ನಂಗೆ ಒಂದು ಧೈರ್ಯ ಅಂದರೆ ಎರಡು ಸಿಂಬನೂ ಇದ್ದಾನೆ ಮತ್ತು ಆ ನಾಯಿನೂ ಇತ್ತು. ಅವು ಸಟ್ಟಿಲ್ಲ ಸುಟ್ ಏನೂ ಇಲ್ಲ, ಸೌಂಡೇ ಇಲ್ಲ ಅವರಿಬ್ರದ್ದು. ಅವ್ರು ಆರಾಮಾಗಿ ಇದ್ದಾರೆ. ಅವ್ನ ಗೇಟಿಂದ ಹೊರಗಿದ್ದಾನೆ, ಅವ್ನ ಗೇಟ್ ಒಳಗಿದ್ದಾನೆ. ನನಗೆ ಮನೆ ಒಳಗೆ ಆ ಥರ ಸೌಂಡ್ ಆಯಿತು ಅಥವಾ ಹೊರಗಾಯಿತು, ನಂಗೆ ಏನೂ ಗೊತ್ತಾಗಲೇ ಇಲ್ಲ. ಆಮೇಲೆ ನಮ್ಮ ಮನೆಯವರು ಬಂದರು, ಪಟ್ಟಂತ ಬಂದರು, ಒಂದು ಐದೇ ನಿಮಿಷಕ್ಕೆ ಬಂದರು.
ಎಂತ ಎಂಥದೋ ನಮಗೇನೋ ಗೊತ್ತಾಗಲಿಲ್ಲ. ಆಮೇಲೆ ನಂಗೆ ಅದೇ ಒಂಥರ ಭಯ ಅಂತ ಅನ್ನಿಸ್ತಾ ಇತ್ತು, ಏ ಯಾವತ್ತು ಹಿಂಗಾಗಿಲ್ಲಲ್ಲ, ಇವತ್ತು ಯಾಕೆ ಹಿಂಗಾಯ್ತು ಹಿಂಗಾಯ್ತು ಅಂತ. ನನಗೆ ಯಾವತ್ತೂ ಹಂಗಾಗಿರಲಿಲ್ಲ, ಯಾಕೆ ಹಂಗಾಯ್ತೋ ಗೊತ್ತಿಲ್ಲ. ಏನಾದರೂ ಹಾಗೆ ಹೊರಗಡೆ ಸೌಂಡ್ ಏನಾದ್ರು ಆಗಿದ್ದರೆ ನಾಯಿಗಳಿಗೆ ಗೊತ್ತಾಗುತ್ತಲ್ವ, ಹೊರಗಡೆದು ಏನೂ ಇಲ್ಲ, ಒಳಗಡೆನೇ ಏನೋ ಬಿತ್ತೋ ಏನೋ ಆಗಿದೆ. ನಾನೇನು ಮಾಡ್ತೀನಿ ಅಂದರೆ, ಏನಾದ್ರು ತುಂಬ ಕೆಲಸ ಇದ್ದಾಗ ಮ್ಯೂಸಿಕ್ ಜೋರಾಗಿ ಹಾಕ್ಕೊತೀನಿ, ಯಾವ್ದಾದ್ರು ನಂಗೆ ಇಷ್ಟವಾಗಿರೋ ಹಾಡುಗಳನ್ನ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ. ಏನಾಯ್ತೋ ಗೊತ್ತಿಲ್ಲ, ಯಾವತ್ತೂ ಹಂಗಾಗಿರಲಿಲ್ಲ, ನಿನ್ನೆ ಹಂಗಾಯಿತು, ಸ್ವಲ್ಪ ಭಯ ಆಯಿತು ನನಗೆ. ನಮ್ಮನೆಯವರು ಬೇಗ ಊರಿಗೆ ಹೋದರು. ಏನಾಯಿತು ಅಂದರೆ, ನಾನು ನಮ್ಮನೆಯವರು ಹೊರಗಡೆ ನಿಂತ್ಕೊಂಡು ಪಂಪ್ ಆನ್ ಮಾಡ್ಕೊಂಡಿದ್ವಿ, ಟ್ಯಾಂಕ್ ತುಂಬಿಸೋಣ ಅಂತ. ನಂಗೆ ಮರೆತೇ ಹೋಗ್ಬಿಟ್ಟಿತ್ತು ಮಧ್ಯಾಹ್ನ ಟ್ಯಾಂಕ್ ತುಂಬಿಸೋದು, ಹಾಗಾಗಿ ಬೆಳಗ್ಗೆ ಎದ್ದು ತುಂಬಿಸಿದ್ವಿ. ನಮ್ಮನೆಯವರು ಪೇಪರ್ ಹಾಕೋರ ಹತ್ರ ಮಾತಾಡ್ತಾ ನಿಂತ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತೇ ಇಲ್ಲ ನಾನು ಪಂಪ್ ಆಫ್ ಮಾಡಿದ್ದು, ಮಾತಿನ ಬರದಲ್ಲೇ ಅವ್ರಿಗೆ ಗೊತ್ತಾಗಿಲ್ಲ. ಆಮೇಲೆ ಮತ್ತೆ ಫೋನ್ ಮಾಡಿದ್ರು, ಪಂಪ್ ಆಫ್ ಮಾಡಿದ್ಯಾ ಅಂತೇಳಿ. ಹ್ಞೂ ಅಂತ ಹೇಳಿದೆ. ಹಾಗೆ ಫ್ರಿಜ್ಜಲ್ಲಿ ತರಕಾರಿ ಏನೇನಿದೆ ಅಂತ ನೋಡ್ತಾ ಇದ್ದೆ. ನನಗೆ ಸಬ್ಬಸಿಗೆ ಸೊಪ್ಪಿದ್ದಿದ್ದು ನೆನಪೇ ಇಲ್ಲ, ಅದು ಯಾವಾಗ ತೊಗೊಂಡಿದ್ದೀನಿ ಅನ್ನೋದು ನೆನಪಿಲ್ಲ ನನಗೆ. ಸ್ವಲ್ಪ ಹಣ್ಣಾದಂಗೆ ಆಗಿತ್ತು, ಸ್ವಲ್ಪ ಅಲ್ಲ ಸುಮಾರು ಹಣ್ಣು ಆಗಿಬಿಟ್ಟಿದೆ. ಹಾಂ, ಮತ್ತು ಮೆಂತ್ಯ ಸೊಪ್ಪು ಕೂಡ ಇತ್ತು. ಮೆಂತ್ಯ ಸೊಪ್ಪನ್ನು ಹಾಕಿ ಮಧ್ಯಾಹ್ನ ಸಾಂಬಾರು ಮಾಡೋಣ, ಸಬ್ಬಸಿಗೆ ಸೊಪ್ಪು ಹಾಕಿ ತಾಲಿಪಟ್ಟು ಮಾಡೋಣ ಅಂತ. ನಾನು ಏನೂ ತಿಂಡಿಗೆ ರೆಡಿ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಹಾಗೆ ನಾನು ಬೆಳಗ್ಗೆನೂ ಅಷ್ಟೇ ಸುಪ್ರಭಾತ ಕೇಳ್ತೀನಿ. ಅದಾದ ನಂತರ ನಂಗೆ ಯಾವ್ದಾದ್ರು ಇಷ್ಟವಾಗಿರೋ ಹಾಡು ಹಾಕ್ಕೊಂಡು ಕೆಲಸನ ಮಾಡೋಕ್ಕೆ ಶುರು ಮಾಡ್ತೀನಿ. ಅಂದರೆ ಬೇಜಾರಾಗೋದಿಲ್ಲ. ನಿಮಗೂ ಅಷ್ಟೇ, ಯಾರಿಗಾದರೂ ಕೆಲಸ ಮಾಡಬೇಕಿದ್ರೆ ಬೇಜಾರು ಥರ ಅನಿಸುತ್ತೆ ಒಬ್ಬರೇ ಇದ್ದಾಗ ಅನಿಸಿದ್ರೆ ಈ ಥರ ಹಾಡನ್ನ ಕೇಳ್ಕೊತ ಮಾಡಿ, ಆವಾಗ ಚೆನ್ನಾಗಿರುತ್ತೆ. ನಾನಿವತ್ತು ತಾಲಿಪಟ್ಟನ್ನು ಅಕ್ಕಿ ಹಿಟ್ಟು ಸ್ವಲ್ಪ ಹಾಕಿ, ಸ್ವಲ್ಪ ಜೋಳದ ಹಿಟ್ಟನ್ನೇ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಜೋಳದ ರೊಟ್ಟಿ ಮಾಡಿದ್ರೆ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ ಈಗ. ಹಾಗಾಗಿ ನಾನು ಈಗ ಏನು ಮಾಡ್ತೀನಿ ಅಂದರೆ, ಅಕ್ಕಿ ರೊಟ್ಟಿ ಮಾಡ್ತೀನಲ್ವ, ಅದೇ ಥರ ಜೋಳದ ರೊಟ್ಟಿನ ಮಾಡಿಕೊಡ್ತೀನಿ, ಆವಾಗ ತಿಂತಾರೆ. ಇವತ್ತು ನಾನು ತಾಲಿಪಟ್ಟಿಗೂ ಅಷ್ಟೇ ಎರಡು ಕಪ್ಪಷ್ಟು ಜೋಳದ ಹಿಟ್ಟು ಹಾಕಿದ್ರೆ ಒಂದು ಅರ್ಧ ಕಪ್ಪಷ್ಟು ಮಾತ್ರ ನಾನು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ರಾಗಿ ಹಿಟ್ಟನ್ನು ಕೂಡ ಹಾಕಿ ಮಾಡ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ.
ಕಾಯಿ ತುರಿ ಕೂಡ ಖಾಲಿಯಾಗಿತ್ತು, ಹಾಗಾಗಿ ನಾನು ಯಾವಾಗಲೂ ಎರಡು ಕಾಯಿನ ತುರಿದಿಟ್ಕೊಬಿಡ್ತೀನಿ, ಒಂದು ವಾರಕ್ಕಿಂತ ಜಾಸ್ತಿ ಬರುತ್ತೆ. ಹಾಗೆ ನಾನು ಚಾಪರಲ್ಲಿ ಈರುಳ್ಳಿ, ಹಸಿಮೆಣಸು, ಕರಿಬೇವು, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಚಾಪ್ ಮಾಡಿದ್ದೆ. ಅದಾದ ನಂತರ ಅಚ್ಕಾರದ ಪುಡಿ, ಅರ್ಶಿಣದ ಪುಡಿ, ಹಾಗೆಯೇ ಕಾಯಿ ತುರಿನ ಹಾಕಿಬಿಟ್ಟು ಇದನ್ನು ಈಗ ಚೆನ್ನಾಗಿ ನಾದ್ಕೋಬೇಕು. ಫಸ್ಟ್ ಹಿಟ್ಟನ್ನು ನಾನು ನೀರು ಹಚ್ಚಲಿಲ್ಲ, ಹಾಗೆ ನಾದ್ಕೊಂಡಿದ್ದೆ. ತಾಲಿಪಟ್ಟನ್ನು ನೀವು ಹಾಗೆ ಹಸಿ ಹಿಟ್ಟಲ್ಲಿ ಕೂಡ ಕಲಸಿ ಮಾಡ್ಬೋದು. ನಾನು ತಟ್ಟಕ್ಕೆಲ್ಲ ಹೋಗೋದಿಲ್ಲ, ಹಾಗಾಗಿ ಈ ಥರ ಮಾಡ್ಕೊತೀನಿ. ತಾಲಿಪಟ್ಟಿಗೆ ಕಾಯಿ ಚಟ್ನಿ ಮಾಡ್ತಾರೆ, ನಾವು ಕಾಯಿ ಬಜ್ಜಿ ಮಾಡ್ತೀವಿ. ಹಸಿಮೆಣಸನ್ನ ನಾನು ಸುಟ್ಟಿದ್ದೀನಿ, ನೀವು ಒಗ್ಗರಣೆ ಕೂಡ ಮಾಡಿ ಹಾಕ್ಬೋದು. ಆನಂತರ ಚೂರೆ ಕಾಯಿ ಹಾಕಿ ನಾನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕಿತ್ತು. ನಾನಿವತ್ತು ಏನು ಮಾಡಿದೆ ಅಂದರೆ ನುಣ್ಣಗೆ ಹಾಕೋಗಿತ್ತು ಮಿಕ್ಸಿ ಮಾಡೋದು. ಯಾಕಂದರೆ ಹಸಿಮೆಣಸನ್ನ ನಾನು ಹೆಚ್ಚೋರು ಯಾರು ಅಂತೇಳಿ ಅದೇ ಮಿಕ್ಸಿ ಜಾರಿಗೇ ಹಾಕಿದ್ದಂದು ನುರ್ದಿಲ್ಲ ನುರ್ದಿಲ್ಲ ಅಂತ ಹೇಳಿ ನುಣ್ಣಗೆ ಮಾಡಿದ್ದೀನಿ. ಆದರೆ ಚೆನ್ನಾಗಾಗಿತ್ತು, ಏನೂ ಆಗಿಲ್ಲ. ಒಂದೊಂದು ಸಲ ಹಾಗೇನೆ ಏನೋ ಮಾಡೋಕ್ಕೆ ಹೋಗ್ತೀವಿ, ಏನೋ ಆಗುತ್ತೆ. ಇವತ್ತು ಹಾಗೆ ಎಡವಟ್ಟಾಯಿತು. ನನ್ನ ಕೆಲಸ ಎಲ್ಲ ಆಗಿತ್ತು. ಹತ್ತತ್ರ ಟೈಮು ಒಂಬತ್ತು ಗಂಟೆ ಆಗಿತ್ತು. ನಮ್ಮನೆಯವರಿಗಾಗಿ ಕಾಯ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಬಂದರು. ನಾನು ಸಿಂಬ ಹೊರಗಡೆ ಹೋಗಿದ್ದ, ಸಿಂಬನ ಕರಿತಾ ಇದ್ದೆ. ಅಷ್ಟೊತ್ತಿಗೆ ಅವರು ಕೂಡ ಬಂದರು. ನಾನು ಪಾಲಿನೇಷನ್ ಮಾಡಿದ್ದೆ ಅಲ್ಲ ದಾಸವಾಳ ಗಿಡಕ್ಕೆ, ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ಅಂದರೆ ಎವ್ರಿ ಡೇ ಹೂ ಬಿಡುತ್ತೆ. ಮೂರು ಗಿಡ ಹೂ ಬಿಡ್ತಾ ಇದೆ, ಇನ್ನೂ ಒಂದು ಐದು ಮೂರ್ನಾಲ್ಕು ಗಿಡ ಹೂ ಬಿಡೋದಿದೆ. ಆದರೆ ಅವು ಮೂರು ಗಿಡನೂ ಅಷ್ಟು ಚೆನ್ನಾಗಿ, ಒಂದು ದಿನವೂ ಹೂವಿಲ್ಲ ಅನ್ನೋ ಹಾಗಿಲ್ಲ, ಮೂರು ಗಿಡನೂ ದಿನಾ ಹೂ ಬಿಡ್ತಾ ಇದೆ. ನಾನು ಅದೇ ಮಳೆಗಾಲದಲ್ಲಿ ಅವಕ್ಕೆ ಜಾಗ ಮಾಡಿ ಕಾಂಪೌಂಡ್ ಸೈಡಿಗೆ ನೆಲಕ್ಕೆ ಹಾಕೋಣ ಅಂತ ಇದ್ದೀನಿ. ತುಂಬ ಜನ ಕೇಳ್ತೀರಾ ಹೇಗೆ ಮಾಡಿದ್ದೀರಾ ಹೇಗೆ ಮಾಡಿದ್ದೀರಾ ಅಂತ. ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ನಾನು ಮೊನ್ನೆ ಕೂಡ ಒಂದು ನೋಡ್ತಾ ಇದ್ದೆ, ಮತ್ತು ಅದೇನು ಗೊತ್ತಾ, ಮಳೆಗಾಲದಲ್ಲಾಗುತ್ತೆ ಇಲ್ಲ ಚಳಿಗಾಲದಲ್ಲಾಗುತ್ತೆ. ಈ ಬೇಸಿಗೆ ಟೈಮಲ್ಲಿ ಬೀಜಗಳಾಗೋದಿಲ್ಲ. ನಾನು ಇದನ್ನು ಪದೇ ಪದೇ ಹೇಳ್ತೀನಿ. ಮತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಒಳಗೆ ಅದು ಪಾಲಿನೇಷನ್ ಮಾಡಬೇಕಂತೆ. ಬೀಜ ಆಗೋಕ್ಕೆ ಒಂದು ಒಂದೂವರೆ ತಿಂಗಳು ತೊಗೊಳುತ್ತಂತೆ. ಆ ಬೀಜ ಎಲ್ಲ ಆಗಿ ಹೂ ಬಿಡೋದಕ್ಕೆ ಏಳು ಎಂಟು ತಿಂಗಳು ಬೇಕಾಗುತ್ತೆ. ಅದನ್ನು ನಾನು ಗೊತ್ತು ನನಗೆ. ಆದರೆ ನಂಗೆ ಬೀಜ ಆಗೋಕ್ಕೆ ಒಂದೂವರೆ ತಿಂಗಳು ತೊಗೊಳುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಕೂಡ ಮೊನ್ನೆ ವೀಡಿಯೋ ನೋಡಿದಾಗೆ ಗೊತ್ತಾಗಿದೆ. ಯಾಕಂದರೆ ನಮಗೆ ಟೈಮು ದಿನ ಅದೆಲ್ಲ ಏನು ಲೆಕ್ಕ ಇಟ್ಟಿರಲ್ಲ, ಅವರೆಲ್ಲ ಕೆಲವೊಬ್ಬರು ಬರೆದು ಕೂಡ ಇಟ್ಟಿರ್ತಾರೆ ಯಾವ ಹೂವಿಗೆ ಯಾವುದನ್ನು ಮಾಡಿದ್ದೀವಿ ಅಂತ. ನಾನು ಹಂಗಲ್ಲ. ಅನ್ ಮತ್ತೇನು ಗೊತ್ತಾ, ಎಲ್ಲ ದಾಸವಾಳ ಗಿಡದಲ್ಲೂ ಪಾಲಿನೇಷನ್ ಮಾಡಿದರೆ ಬೀಜ ಆಗಲ್ಲ, ಕೆಲವೊಂದು ಮಾತ್ರ. ನನ್ನ ಹತ್ರ ಎರಡು ಗಿಡದಲ್ಲಿ ಮಾತ್ರ ಆ ಥರ ಆಗುತ್ತೆ. ಹಾಗಾಗಿ ನಾನು ಆದರೆ ಆಗಲಿ ಯಾರಿಗಾದರೂ ಕೊಡೋದಕ್ಕೆ ಬರುತ್ತೆ ಅಂತ ಕೂಡ ನಾನು ಪದೇ ಪದೇ ಮಾಡ್ತೀನಿ. ಇವಾಗಲೂ ಕೂಡ ನನ್ನ ಹತ್ರ ಗಿಡಗಳಾಗಿದ್ದಾವೆ ಕೆಲವೊಂದು. ಈಗಲೂ ನಾನು ಎವ್ರಿ ಡೇ ಪಾಲಿನೇಷನ್ ಮಾಡ್ತೀನಿ, ನಿಲ್ಲಿ ನಿಲ್ಲದೆ ಇರಲಿ, ನನ್ನ ಪ್ರಯತ್ನ ಅಂತೂ ನಾನು ಬಿಡೋದಿಲ್ಲ. ಅಮ್ಮನೂ ಹೇಳಿದ್ದಾರೆ ಮಾಡಿ ಕೊಡು ನನಗೆ, ನಾನು ಗಿಡಗಳನ್ನ ಹಾಕ್ಕೊತೀನಿ ಅಂತ. ನನಗೂ ಅದೇ ಚೆನ್ನಾಗಿ ಅನಿಸುತ್ತೆ. ನನಗೆ ಆ ಕಲರ್ ಈ ಕಲರ್ ಅಂತ ಅಲ್ಲ, ಯಾವುದೇ ಕಲರ್ ಆದರೂ ಗಿಡ ತುಂಬ ಹೂವಿರಬೇಕು. ನನಗೆ ಪೂಜೆಗೆ ತಟ್ಟೆ ತುಂಬ ಹೂವಿರಬೇಕು ನನಗೆ ಹಾಗೆ. ಹಾಗಾಗಿ ನಾನು ಕಸ ಗಿಡಗಳನ್ನ ತರೋದಿಲ್ಲ. ಅಂದರೆ ಈ ನರ್ಸರಿಲೆಲ್ಲ ಮಾರೋ ಗಿಡಗಳನ್ನ ತರೋದಿಲ್ಲ, ಅವು ಹೆಚ್ಚಿಗೆ ಹೂವು ಬಿಡಲ್ಲ, ತುಂಬ ದಿನ ಬದುಕೋದು ಇಲ್ಲ. ಅದಕ್ಕೇ ನಾನೇನು ಮಾಡ್ತೀನಿ ಅಂದರೆ, ಈಗ ಎಲ್ಲರ ಮನೆಯಲ್ಲೂ ಇರುತ್ತಲ್ವ ಅದೇ ಲೋಕಲ್ ಗಿಡಗಳನ್ನೇ ಇಸ್ಕೊಂಡು ಬರ್ತೀನಿ. ನಾನು ಸೊಪ್ಪಿನ ಸಾರು ಮಾಡೋಣ ಅಂದ್ಕೊಂಡಿದ್ದೆಲ್ಲ, ಸೊಪ್ಪು ವಯಸ್ಸಾಗಿತ್ತಲ್ವ ಅದನ್ನು ಮಾಡೋಣ ಅಂದ್ಕೊಂಡಿದ್ದೆ. ಇನ್ನೊಂದು ಎರಡು ದಿನ ಬಿಡು, ಆಮೇಲೆ ಅದಿನ್ನೂ ಚೆನ್ನಾಗಿ ವಯಸ್ಸಾದಮೇಲೆ ರುಚಿ ಬರುತ್ತೆ ಅಂತ ಹೇಳಿದ್ರು. ಅದನ್ನು ಮಾಡಲಿಲ್ಲ ನಾನು. ಹಾಗೆ ಅದು ದನ ಬಂದಿತ್ತು, ಅದಕ್ಕೆ ಕೊಟ್ಟೆ. ಅದು ತುಂಬ ಹಣ್ಣಾಗ್ಬಿಟ್ಟಿತ್ತು, ಬೇಡ ಬೇಡ ಅನ್ನೋಕ್ಕೆ ಶುರು ಮಾಡಿದ್ರು. ಆದರೆ ತಾಲಿಪಟ್ಟಿದ್ದು ನೋಡಿದರೆ ಏನಂತಿದ್ರೋ ಗೊತ್ತಿಲ್ಲ, ಗೊತ್ತಿಲ್ಲಲ್ಲ, ಹಾಗಾಗಿ ಸುಮ್ಮನೆ ತಿಂದರು. ಹಾಗೆ ಈಗ ನಮ್ಮನೆಯವರು ಏನು ಅಡುಗೆ ಮಾಡಲಿ ಹಂಗಾದರೆ ಅಂತ ಅಂದೆ. ಅದಕ್ಕೆ ನಮ್ಮನೆಯವರು ಗೀ ರೈಸ್ ಮಾಡಿ ಆಲೂಗಡ್ಡೆ ಬೀನ್ಸ್ ಹಾಕಿ ಸಾಂಬಾರು ಮಾಡು ಅಂತ ಹೇಳಿದ್ರು. ಹಾಗಾಗಿ ಈಗ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನು ಹಶುವಾಗ್ಬಿಟ್ಟಿತ್ತು ನನಗೆ. ನಮ್ಮನೆಯವ್ರು ತಿಂಡಿ ಆದ ತಕ್ಷಣ ನಾನೊಂದು ತಾಲಿಪಟ್ಟು ಬೇಯಿಸ್ಕೊಂಡು ಅದನ್ನು ತಿಂದು ಈಗ ನಾನು ತಾಲಿಪಟ್ಟನ್ನ ಮಾಡ್ತಾಯಿದ್ದೀನಿ. ನೀವು ಅಡುಗೆಗೆ ನಂಗೆ ಹೆಲ್ಪ್ ಮಾಡಿದ್ರೆ ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿದೆ. ನನಗೆ ಆ ಬೆಳ್ಳುಳ್ಳಿ ಬಿಡಿಸೋದು ಅಂದರೆ ರಗಳೇ ರಗಳೆ. ಹಾಗಾಗಿ ಆ ಕೆಲಸನ ನಮ್ಮ ಮನೆಯವರು ಮಾಡ್ತಾಯಿದ್ದಾರೆ. ಬೆಳ್ಳುಳ್ಳಿ ಬಿಡಿಸಿ ಬೆಳ್ಳುಳ್ಳಿ ಹೆಚ್ಚಿ ಕೊಡ್ತಾ ಇದ್ದಾರೆ. ಅದು ಹೈಬ್ರಿಡ್ ಬೆಳ್ ಬೆಳ್ಳುಳ್ಳಿ ಅನಿಸುತ್ತೆ. ಕೆಲವೊಂದು ಬೆಳ್ಳುಳ್ಳಿ ದೊಡ್ಡ ದೊಡ್ಡದಿರುತ್ತಲ್ವ, ನಾನು ಅದನ್ನು ಒಗ್ಗರಣೆಗೆ ಹಾಕೋದಿಲ್ಲ, ಈ ಥರ ಎತ್ತಿಟ್ಟಿರ್ತೀನಿ. ಯಾಕಂದರೆ ಗೀ ರೈಸ್ ಏನಾದರೂ ಮಾಡಿದಾಗ ಹಾಕೋಕ್ಕಾಗುತ್ತೆ ಅಂತ. ಹಾಗೆಯೇ ಅವರು ಈರುಳ್ಳಿ ಎಲ್ಲ ಹೆಚ್ಚಿ ಊರಿಗೆ ಹೋದರು. ನಾನು ಅದೇ ಈರುಳ್ಳಿಲೇ ಸ್ವಲ್ಪ ಈರುಳ್ಳಿ ತೆಗೆದುಬಿಟ್ಟು ಸಾಂಬಾರಿಗೆ ಕೂಡ ಹುರಿತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸ್ ಸಾಂಬಾರನ್ನ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ, ಯಾಕಂದರೆ ನೆಕ್ಸ್ಟ್ ಡೇಗೆ ಅದು ರುಚಿ ಚೆನ್ನಾಗಿರುತ್ತೆ, ಇವತ್ತಿನಕ್ಕಿಂತನೂ ನಾಳೆಗೆ ಚೆನ್ನಾಗಾಗುತ್ತೆ ಅದು ಅದಕ್ಕೆ ಅಂತ.
ಈರುಳ್ಳಿ, ಟೊಮೆಟೊ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಎಣ್ಣೆ ಹಾಕಿ ಫ್ರೈ ಮಾಡಿ ಅದಕ್ಕೆ ಸಾಂಬಾರು ಪುಡಿ, ಅಚ್ಕಾರದ ಪುಡಿ ಹಾಕಿ ತಣ್ಣಗಾದ ನಂತರ ಮಿಕ್ಸಿ ಮಾಡ್ಕೊತೀನಿ. ಹಾಗೆಯೇ ಗೀ ರೈಸಿಗೆ ನಾನು ರುಬ್ಬೋದಕ್ಕೆ ಸ್ವಲ್ಪ ಚಕ್ಕೆ, ಸ್ವಲ್ಪನೇ ಸ್ವಲ್ಪ ಕಾಯಿ ಹಾಕಿದ್ದೀನಿ. ಒಂದು ಎರಡು ಚಮಚದಷ್ಟು ಗಸಗಸೆ ಹಾಕಿದ್ದೀನಿ ಅಷ್ಟೇ. ಇದನ್ನು ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ನಾನು ಸ್ವಲ್ಪ ಹಾಕಿರೋದ್ರಿಂದ ಅದು ಅಷ್ಟು ಚೆನ್ನಾಗೇನೋ ನುಣ್ಣಗೆ ರುಬ್ಬಲಿಲ್ಲ ಅದು. ಹಾಗೆಯೇ ಕರಿಬೇವನ್ನ ತರೋದಕ್ಕೆ ಹೇಳಿದ್ದೆ. ಕರಿಬೇವು ಏನು ಗೊತ್ತಾ, ಈ ಗೀ ರೈಸ್ ಮಾಡಿದಾಗ ಕರಿಬೇವಿನ ಎಲೆನ ಹಾಗೆ ಹಾಕಬೇಕು, ಆ ದಂಟಿನ ಜೊತೆಗೆ ಹಾಕ್ತಾರೆ, ಆವಾಗ ರುಚಿ ಚೆನ್ನಾಗಿ ಬರುತ್ತೆ ಅಂತ ನಾನು ಕೂಡ ಹಾಗೆ ಮಾಡಿ ಇಟ್ಕೊತಾ ಇದ್ದೀನಿ. ಅವರಿಗೆ ನೆನ್ನೆಯಿಂದ ಹೇಳ್ತಾ ಇದ್ದೆ ಕರಿಬೇವು ತನ್ನಿ ತನ್ನಿ ಅಂತ, ಮರ್ತೋಗಿತ್ತಂತೆ. ಇವತ್ತು ತಂದಿದ್ದರು, ಅದು ಮರೆತು ಹಾಗೆ ಹೋಗಿದ್ರು ಅವರು. ವಾಪಸ್ ಮತ್ತೆ ಬಂದು ಕೊಟ್ಟು ಹೋದರು. ಇಲ್ಲಾಂದರೆ ಕಾರಲ್ಲೇ ಒಗ್ಗರಣೆ ಹಾಕ್ತಿದ್ರೇನೋ ಗೊತ್ತಿಲ್ಲ. ಎಷ್ಟೊಂದು ಸಲ ಹಾಗೇನೆ ತರೋದಕ್ಕೆ ಹೇಳಿರ್ತೀನಿ, ತಂದಿರ್ತಾರೆ, ನನಗೆ ಕೊಡೋದಿಲ್ಲ ಅವರು, ಮರ್ತು ಬಿಟ್ಟಿರ್ತಾರೆ, ಹಾಗಾಗುತ್ತೆ. ಇವತ್ತು ಅದೇ ಗೀ ರೈಸಿಗೆ ನಂಗೆ ಕರಿಬೇವು ಬೇಕು ಅಂದಿದ್ದೀನಿ, ಕಾರಲ್ಲಿದೆ ಅಂತ ಹೇಳಿದ್ದಾರೆ, ಮತ್ತೆ ಹೋಗಿದ್ದಾರೆ. ಸ್ವಲ್ಪ ದೂರ ಹೋಗಿ ಏನೋ ಇಲ್ಲೇ ಇದ್ರಂತ ಮನೆ ಹತ್ರನೇ, ವಾಪಸ್ ಬಂದು ನೋಡಿ ಈಗ ಕೊಟ್ಟು ಹೋದರು. ಅದೇ ಸೋಸಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಪಾತ್ರೆ ತುಂಬ ಇತ್ತು, ಹಾಗಾಗಿ ಪಾತ್ರೆನ ಫಸ್ಟು ವಾಶ್ ಮಾಡಿಕೊಂಡೆ. ಹಾಗೆ ತರಕಾರಿ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಿನ್ನೆ ಸಾಂಬಾರು ಮಾಡಿದಾಗ ಬೇಳೆ ಸ್ವಲ್ಪ ಉಳಿದಿತ್ತು, ಹಾಗಾಗಿ ಆ ಬೇಳೆನೂ ತೆಗೆದಿಟ್ಟಿದ್ದೆ. ಇವತ್ತು ಅದನ್ನು ಹಾಕಿ ಸಾಂಬಾರು ಮಾಡೋಣ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಮಾತ್ರ ಬೇಳೆ ಹಾಗೆ ತರಕಾರಿಗಳನ್ನ ಹಾಕಿ ಬೇಯೋದಕ್ಕೆ ಹಾಕ್ತೀನಿ.
ಹಾಗೆಯೇ ಸ್ನಾನ ಕೂಡ ಆಯಿತು. ಈಗ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಗೀ ರೈಸ್ನ ಸ್ವಲ್ಪ ಬೇಗ ಮಾಡಿ ಇಡೋಣ ಅಂತ, ಸ್ವಲ್ಪ ತಣ್ಣಗಾದಮೇಲೆ ಉದುರುದ್ರಾಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಬೇಗ ಮಾಡ್ತಾಯಿದ್ದೀನಿ. ಅಂದರೂ ಟೈಮ್ ಹನ್ನೆರಡೂವರೆ ಆಗೋಗಿತ್ತು. ನಮ್ಮನೆಯವರು ಬೇಗ ಬರ್ತೀನಿ ಅಂದಿದ್ರು, ಇಷ್ಟರೊಳಗೆ ಬರಬೇಕಾಗಿತ್ತು, ಅವ್ರು ಯಾಕೋ ಬಂದಿಲ್ಲ. ಯಾಕಂದರೆ ಈಗೇನು ಕೆಲಸ ಇರೋದಿಲ್ಲ ಊರಲ್ಲಿ, ಬರೀ ತೋಟಕ್ಕೆ ನೀರು ಬಿಡೋದು ಮಾತ್ರ ಇರುತ್ತೆ. ಹಾಗಾಗಿ ಗೀ ರೈಸ್ಗೆ ನಾನು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ, ಚೂರು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಆನಂತರ ಚಕ್ಕೆ, ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಕರಿಬೇವನ್ನ ಹಾಗೆ ಇಡೀ ಕಡ್ಡಿನೇ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಹೆಚ್ಚಿರೋ ಈರುಳ್ಳಿ ಹಾಗೆಯೇ ಬೆಳ್ಳುಳ್ಳಿನೂ ಕೂಡ ಹಾಕಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಾಗೋ ತನಕ ಅದನ್ನು ನಾನು ಫ್ರೈ ಮಾಡ್ಕೊತೀನಿ. ಹಾಗೆಯೇ ಈ ಕಡೆ ಸಾಂಬಾರಿಗೆ ಕೂಡ ನಾನು ಇಟ್ಟಿದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ಬೆಳಗ್ಗೆ ನಾನು ರುಬ್ಬೋದಕ್ಕೂ ಕರೆಂಟ್ ಹೋಗೋದಕ್ಕೂ ಕರೆಕ್ಟಾಯಿತು. ನಾನು ಸ್ನಾನ ಮಾಡಿ ಬಂದರೂ ಕೂಡ ಕರೆಂಟ್ ಬಂದಿರಲಿಲ್ಲ. ನನಗೆ ಯಾಕಪ್ಪ ಇವತ್ತು ಕರೆಂಟ್ ತೆಗೆದಿದ್ದಾರೆ ಅಂತ. ಕೆಲವೊಂದು ಸಲ ಕರೆಂಟ್ ತೆಗೆದಾಗ ಹೇಳ್ತಾರೆ, ಆದರೆ ಏನೋ ರಿಪೇರಿ ಇತ್ತೇನೋ ಗೊತ್ತಿಲ್ಲ, ತೆಗೆದಿದ್ರು. ಆದರೆ ನಮ್ಮ ಮನೆಯವ್ರು ಬರೋದಕ್ಕೂ ಕರೆಂಟ್ ಕೂಡ ಬಂತು. ನನಗೇನು ಕರೆಂಟಿನ ಅವಶ್ಯಕತೆ ಇರೋದಿಲ್ಲ. ನಮ್ಗೆ ಹೆಂಗಸ್ರಿಗೆ ಹೆಂಗೆ ಗೊತ್ತಾ, ನಮ್ಮ ಕೆಲಸ ಆದರೆ ಮುಗೀತು, ಬೇರೆ ಏನಾದರೂ ಹಾಳಾಗಿ ಹೋಗಲಿ ನಮಗೆ ಸಂಬಂಧ ಇಲ್ಲ ಅನ್ನೋ ಥರ. ನಾನಂತೂ ಹಂಗೇನೆ, ಅದೇನಾದರೂ ನಾನು ರುಬ್ಕೊಂಡಿಲ್ಲ ಅಂದರೆ, ಕರೆಂಟ್ ಬಂದಿಲ್ಲ ಅಂದರೆ ಇಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ಹತ್ತು ಸಲ ಫೋನ್ ಮಾಡಿರ್ತಿದ್ನೇನೋ, ಕರೆಂಟಿಲ್ಲ ಯಾಕೆ ಯಾಕೆ ಅಂತ. ಕೆಲಸ ಆಗಿತ್ತಲ್ವ, ಹಾಗಾಗಿ ಸಮಾಧಾನವಾಗಿ ಇದ್ದೆ. ನೀವು ಹಾಗೇನಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿದೆಲ್ಲ, ಆನಂತರ ಕಾಯಿ ಅದೆಲ್ಲ ರುಬ್ಬಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಕೂಡ ಹಾಕಿದೆ. ಅದೊಂಚೂರು ಬೆಂದ ನಂತರ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ, ಒಂದೇ ಒಂದು ಕಪ್ಪಷ್ಟು ಮಾಡಿದ್ದೀನಿ. ಅದನ್ನು ನಾನು ಹಾಕಿ ಒಂಚೂರು ಹೊತ್ತು ಫ್ರೈ ಮಾಡಿ ಆನಂತರ ಒಂದಕ್ಕೆ ಎರಡರಷ್ಟು ನೀರನ್ನು ಹಾಕ್ತೀನಿ. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆಲೂಗಡ್ಡೆ ಸಾಂಬಾರು ಜೊತೆಗೆ ತಿನ್ನಬೇಕು ಅಂತ ಏನಿಲ್ಲ, ಹಾಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಹಿ. ನನಗೆ ಆಲೂಗಡ್ಡೆ ಸಾಂಬಾರ್ಗಿಂತನೂ ನಾನು ಸ್ವಲ್ಪ ಹಾಗೆ ತಿಂತೀನಿ, ನಂಗೆ ಆಲೂಗಡ್ಡೆ ಸಾಂಬಾರು ಹಚ್ಕೊಂಡು ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಅಮ್ಮನ ಊರ ಕಡೆಯೇ ಬೇರೆ ಥರ ಮಾಡ್ತಾರೆ, ಅದಕ್ಕೆ ಬದನೆಕಾಯಿ ಪಲ್ಯ ಮಾಡ್ತಾರೆ. ಪ್ರತಿ ಸಲ ಮಾಡಿದಾಗೂ ಹೇಳ್ತೀನಿ, ರೆಸಿಪಿ ಶೇರ್ ಮಾಡ್ತೀನಿ ಮಾಡ್ತೀನಿ ಅಂತೀನಿ, ಅದು ಯಾವಾಗ ಮಾಡ್ತೀನೋ ನನಗೂ ಗೊತ್ತಿಲ್ಲ. ಹಾಗೆಯೇ ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಸ್ವಲ್ಪ ಅದೇ ಜಾಸ್ತಿ ಮಾಡ್ಕೊಂಡಿದ್ದೀನಿ, ಇವತ್ತಿಗೂ ನಾಳೆಗೂ ಎರಡಕ್ಕೂ ಆಗುತ್ತೆ ಅಂತ. ಈ ಸೀಸನ್ನೇ ಅಂಥದ್ದು. ಈಗ ವಾಟರ್ ಮೆಲನು, ಮಸ್ಕ್ ಮೆಲನು ಎಲ್ಲ ಜಾಸ್ತಿ ಸಿಗುತ್ತೆ. ಇಲ್ಲ ಮನೆ ಹತ್ರ ಅಂತೂ ಆ ಥರ ಓಡಾಡ್ತಾನೆ ಇರ್ತಾರೆ.
ಮಾರ್ತಾಯಿದ್ರಂತೆ. ನಮ್ಮ ಮನೆಯವರು ಮಸ್ಕ್ ಮೆಲನ್ ತೊಗೊಬಂದಿದ್ರು, ಅದರದ್ದು ಮಿಲ್ಕ್ ಶೇಕ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ಅದ್ರ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಈ ಥರ ಹಣ್ಣಿನ ಅಂಗಡೀಲಿ ನೋಡಿದ್ರಂತೆ ಪೀಲ್ ಮಾಡೋದನ್ನು, ಹಾಗಾಗಿ ಆ ಥರ ಮಾಡಿದ್ರು. ಆದರೆ ಆ ಥರ ಮಾಡಿದ್ರೆ ಏನು ಗೊತ್ತಾ, ವೇಸ್ಟೇ ಜಾಸ್ತಿ ಆಗಿಬಿಡುತ್ತೆ, ಅದರಲ್ಲಿ ಸಿಪ್ಪೆಲಿ ಹಾಗೆ ಉಳಿದು ಬಿಡುತ್ತೆ. ಆದರೆ ನೀವು ಯಾರೂ ಆ ಥರ ಮಾಡಬೇಡಿ. ಪೀಲರಲ್ಲಿ ಪೀಲ್ ಮಾಡಿ ಹಾಕಿ, ಮ ಸ್ವಲ್ಪ ಹಾಲು ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕೋಲ್ಡ್ ವಾಟರ್ ಹಾಕಿ ಸ್ವಲ್ಪ ಏಲಕ್ಕಿ ಹಾಕಿದ್ದೆ. ಆದರೆ ಏಲಕ್ಕಿ ಹಾಕಬೇಡಿ, ಯಾಕಂದರೆ ಆ ಏಲಕ್ಕಿ ಆ ಮಸ್ಕ್ ಮೆಲನ್ ಫ್ಲೇವರ್ನ ಎಳ್ಕೊಂಬಿಡುತ್ತೆ. ಹಾಗಾಗಿ ನಾನು ಏಲಕ್ಕಿ ಹಾಕಬಾರ್ದಿತ್ತು ಅಂತ ಅನ್ನಿಸ್ತು. ಹಾಗೆ ಇದಕ್ಕೆ ನೀವು ವೆನಿಲಾ ಐಸ್ ಕ್ರೀಮ್ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ರಿಪ್ಪನ್ಪೇಟೆಯಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಓಪನ್ ಆಗಿದೆ, ಎಲ್ಲಿ ಗೊತ್ತಾ, ಶಿವಮೊಗ್ಗ ರೋಡಲ್ಲಿ. ತುಂಬ ಚೆನ್ನಾಗಿದೆ. ನಾನು ನಮ್ಮ ಮನೆಯವರು ಅವತ್ತೊಂದಿನ ಹೋಗಿದ್ವಿ, ಸುಮ್ಮನೆ ಹೋದ್ವಿ ನಾವು, ಅಲ್ಲಿ ಐಸ್ ಕ್ರೀಮ್ ತಿಂದು ಬಂದಿದ್ವಿ. ಇದ್ರದ್ದೇ ಐಸ್ ಕ್ರೀಮ್ನ ಅವರು ಕೊಟ್ಟಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತಿಂದು ಒಂದು ಅರ್ಧ ಗಂಟೆ ಆದ್ರೂ ಆ ತೇಗಿದ್ರೆ ಅದೇ ಫ್ಲೇವರ್ ಬರ್ತಾಯಿತ್ತು, ಮಸ್ಕ್ ಮೆಲನ್ದು ಫ್ಲೇವರ್ ಬರ್ತಾಯಿತ್ತು. ನಾನು ಯಾವತ್ತೂ ತಿಂದಿರಲಿಲ್ಲ, ಜಾಕ್ ಫ್ರೂಟ್ದು ತಿಂದಿದ್ದೆ ಐಬಾಕೋದಲ್ಲಿ, ಅದು ನಂಗೆ ಓಕೆ ಓಕೆ ಅನಿಸಿತ್ತು. ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲಾದರೂ ಸಿಕ್ಕಿದ್ರೆ ನೀವು ಅಮೂಲ್ ಅವ್ರದ್ದು ಅನಿಸುತ್ತೆ, ತಿನ್ನಿ, ತುಂಬ ಚೆನ್ನಾಗಿದೆ. ಹಾಗೆಯೇ ಅದ್ರ ಜೊತೆಗೆ ನಮ್ಮನೆಯವರು ಹಪ್ಪಳ ಸುಡು ಅಂತ ಹೇಳಿದ್ರು. ಈ ಗೀ ರೈಸ್ ಜೊತೆಗೆ ಮಿಡಿ ಉಪ್ಪಿನಕಾಯಿ ಹಪ್ಪಳ ನನಗೆ ತುಂಬ ಇಷ್ಟ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ತಿಂತಾರಲ್ವ. ನನಗೆ ಅಕ್ಕಿ ಹಪ್ಪಳ ಇಷ್ಟ ಆಗುತ್ತೆ, ನಮ್ಮ ಮನೆಯವರಿಗೆ ಚಿನ್ನಿಕಾಯಿ ಹಪ್ಪಳ ಇಷ್ಟ ಆಗುತ್ತೆ. ಅಲ್ಲೂ ನಮ್ಮಿಬ್ಬರದು ಡಿಫ್ರೆನ್ಸ್ ಇದೆ. ನನಗೆ ಅಷ್ಟು ಆಲೂಗಡ್ಡೆ ಸಾಂಬಾರು ಇಷ್ಟ ಆಗೋದಿಲ್ಲ. ನಾನೊಂದು ಸ್ವಲ್ಪ ಹಾಕಿದ್ರಲ್ಲ ವೀಡಿಯೋ ಮಾಡೋದಕ್ಕೆ ಅಷ್ಟೇ ಹಾಕಿಸ್ಕೊಂಡೆ. ಆಮೇಲೆ ನಾನು ಹಾಗೆ ಬರೀ ಗೀ ರೈಸ್ನ ತಿಂದೆ, ಸಖತ್ತಾಗಿತ್ತು. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.